Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ಇವತ್ತಿನ ವ್ಲಾಗ್ನ ಮಾರ್ನಿಂಗಿಂದನೇ ಶುರು ಮಾಡಿದ್ದೀನಿ, ಏಳು ಗಂಟೆಗೆ. ಇವತ್ತು ಹೇಳದ್ನಲ್ಲ, ಷಷ್ಠಿ ಪೂಜೆ ಇದೆ. ಯಾರೆಲ್ಲ ಕಾರ್ತಿಕ ಮಾಸ ಮಾಡ್ತಾಯಿದ್ರು, ಯಾರೆಲ್ಲ ನಾನ್ ವೆಜ್ ತಿಂತಾ ಇರಲಿಲ್ಲ, ಅವರಿಗೆಲ್ಲ ಇವತ್ತು ಲಾಸ್ಟು. ಆ್ಯಂಡ್ ಇದು ಪೂಜೆ ಆದಮೇಲೆ ನಾರ್ಮಲಾಗಿ ನಾಳೆಯಿಂದ ನಾನ್ ವೆಜ್ನ ತಿಂತಾರೆ. ಆ್ಯಂಡ್ ಇದು ಏನಕ್ಕೆ ಅಂದರೆ ನಾವು ಪ್ರಮೋದ್ ಹೆಸರಲ್ಲಿ ಪ್ರತಿಷ್ಠಾಪನೆ ಮಾಡಿರೋದ್ರಿಂದ ನಾವು ಷಷ್ಠಿ ಪೂಜೆ ಮಾಡಲೇಬೇಕು. ಚಿಗ್ಲಿ ತುಂಬಿಟ್ಟು ಮಾಡಿ ನಾವು ಪೂಜೆನ ಮಾಡ್ಕೊಂಡು ಬರಬೇಕು. ಅದಕ್ಕೆ ಇವತ್ತು ಬೆಳಗ್ಗೆ ಎದ್ದು ಎಲ್ಲರೂ ಹೋಗ್ತಾ ಇದ್ವಿ. ಅದು ಇಲ್ಲೆಲ್ಲ ಶ್ರೀರಂಗಪಟ್ಟಣಕ್ಕೆ ಹೋಗಿ ಪೂಜೆ ಮಾಡಿಕೊಂಡು ಬರಬೇಕು. ನಾನು ರೆಡಿಯಾಗಿದ್ದೀನಿ, ಅಪ್ಪನೂ ರೆಡಿಯಾಗಿದ್ದಾನೆ. ಪ್ರಮೋದ್ ಅವರು ಬೇ ನಮಗಿಂತ ಬೇಗನೆ ಎದ್ದು ಚಿಗ್ಲಿ ತೊಂಬಿಟ್ಟೆಲ್ಲ ಮಾಡಿ ದೇವಸ್ಥಾನ ದೇವರಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ಜಸ್ಟು ನಾನು ಸ್ನಾನ ಮಾಡಿ ರೆಡಿಯಾಗಿ ಕರ್ಪೂರ ಹಚ್ಚಿದ್ದೀನಿ ಅಷ್ಟೇ, ಇನ್ನು ಹೆಣ್ಣು ಮಾಡಿಲ್ಲ. Because because ನನಗೆ ಪ್ರಮೋದ್ ಅವರು ಈ ಟೈಮಲ್ಲಿ ನನಗೆ ಡಿಸ್ಟರ್ಬ್ ಮಾಡಲ್ಲ, ಸ್ವಲ್ಪ ಹೊತ್ತು ಮಲ್ಕೊಳ್ಳಿ, ನಾನೆಲ್ಲ ಕೆಲಸ ಮುಗಿಸಿದ ಮೇಲೆ ಎದ್ದೇಳ್ಸೋಣ ಅಂದ್ಬಿಟ್ಟು ಇವಾಗ ಎದ್ದೇಳ್ಸಿದ್ರು. ಏಳು ಗಂಟೆ ಆಗಿದೆ, ಇವಾಗ ಹೊರಡ್ತಾ ಇದ್ವಿ. ಚೆನ್ನಾಗಿ ಆಯಿತಾ? ನಂದು ಮಾರ್ ಮಾರ್ನಿಂಗು ವೀಡಿಯೋ ಮಾಡಿದ್ರೆ ವಾಯ್ಸ್ ಫುಲ್ ಕಟ್ ಕಟ್ ಆಗುತ್ತೆ, ಫುಲ್ ಕಟ್ ಆಗುತ್ತೆ. ಅದು ಮುಂಚೆಯಿಂದನೂ ಹಾಗೇನೆ, ಅದೇನಕ್ಕೆ ಅಂತ ಗೊತ್ತಿಲ್ಲ. ಇವಾಗ ಒಂಚೂರು ಪರವಾಗಿಲ್ಲ, ಆವಾಗಾದರೂ ಚೂರು ವಾಯ್ಸೇ ಬರ್ತಾ ಇರಲಿಲ್ಲ. ಅಟ್ಲೀಸ್ಟ್ ಇವಾಗ ಒಂದು ಸ್ವಲ್ಪನಾದ್ರು ಬರುತ್ತೆ. ಇವಾಗ ನೀರು ಕುಡಿದ್ಬಿಟ್ರೆ ನನಗೆ ಆಗಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಚಾಕ್ಲೇಟ್ ತಿನ್ನೋಣ ಅಂದ್ಬಿಟ್ಟು ಚಾಕ್ಲೇಟ್ನ ಬಾಯಿಗೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಉರ್ಬಿಟ್ಟು ಬಂದೆ, ಸುಳ್ಳೇ ಬೇಡ,
ಹಂಗೆ ಇರ್ತದೆ.
ವಿಡಿಯೋ ನೋಡ್ತೀನಿ, ರೆಕಾರ್ಡ್ ಇದೆ. ಉರುಗ್ದ
ಇಲ್ಲ.
ಒಂದು ದೀಪ ಉರ್ಬೋದು, ಈ ಕರ್ಪೂರ ಉರ್ಬೋದು. ನಮ್ಮನೆ ಇದೊಂದು ಮಾಡ್ತಾನೆ ಗೈಸ್, ಅದೊಂದು ಬಿಡಿಸ್ಬೇಕು ಇವನಿಗೆ.
ತಗೋ, ಇದು ಇಟ್ಕೊಬಿಡು, ನಡೀತೈತೆ.
ಹ್ಞೂ
ಆಗ್ತಿತ್ತು ಅವಾಗ, ಆಫ್ ಆಗಿತ್ತು.
ನಮ್ಮ ತೋಟದ್ದು ಇದು ಪ್ರಮೋದ್ ಅವರು ಏನು ಪೂಜೆ ಮಾಡಿದಾಗ ಕಣ್ ತಗೊಂಡಿದ್ದೆ ಇದು
ಒಳ್ಳೆ
ಒಳೆ ಪೂಜೆ. ಮದುವೆ ಟೈಮಲ್ಲಿ ಒಳೆ ಪೂಜೆ ಮಾಡುವಾಗ ಇದನ್ನು ಹಾಕ್ಕೊಂಡಿದ್ರು. ನಮ್ಮ ಮಮ್ಮಿ ಬಂದು ಹೇಳ್ತಾಯಿದ್ರು ಚೆನ್ನಾಗಿ ಕಾಣ್ತಾಯಿದ್ರು ಅಂತ.
ಅಷ್ಟು ಎಲ್ಲ ತಗೊಂಡು
ನೀರು ನೋಡಿ ಯಾವ್ದ್ರಲ್ಲಿ ಹಾಕೊಂಡವ್ರೆ, ಇಂಥ ವಾರನ್ ಬಿದ್ದರೆ ಮುಗೀತು ಕತೆ.
ಎಲ್ಲಿ ಬೀಳುತ್ತೆ?
ಇನ್ನು ನಾನೇ ಇಟ್ಕೋತೀನಿ ಮುಂದೆ.
ಹಿಂದೆ ಹಿಂದಗಡೆ ಇಡ್ಬೋದು, ಇಟ್ಟುಬಿಟ್ಟು
ಆದರೂ ಬೇಡಪ್ಪ ಮಮ್ಮಿ.
ನೋಡೋಣ.
ಹ್ಞೂ
ಅಂಕಲ್, ಮತ್ತೆ ಇದಕ್ಕೆ ಬಂದೈತಿ ಹಿಂಗೆ?
ಅದು ಫಾಗ್. ಗೈಸ್, ನಮ್ಮ ಮಾವ ನಾಲ್ಕು ಗಂಟೆ ರಾತ್ರಿಗೇನೆ ಕರೆಂಟ್ ಆಗೋಗ್ಬಿಟ್ಟು ಕ್ಲೀನ್ ಮಾಡೋರೆ ಕಾರ್ನ. ನಾನು ಇದು ಯಾರು ಇಷ್ಟು ಇಷ್ಟೊತ್ತೊಂದು ರಾತ್ರಿಯಲ್ಲಿ ಕರೆಂಟ್ ಆನ್ ಮಾಡಿದಾರಲ್ಲ ಅಂದರೆ ನೋಡಿದ್ರೆ ನಮ್ಮ ಮಾವ ಆನ್ ಮಾಡ್ಬಿಟ್ಟು ಫುಲ್ ತೊಳಿತಾ ಇದ್ರೆ ನಂಗೆ ನಿದ್ದೆನೇ ಬರ್ತಾಯಿಲ್ಲ. ಎಲ್ಲರೂ ಹೋಗ್ತೀವಿ ಅಂದರೆ ಗೊತ್ತಾಗ್ಬಿಡುತ್ತಲ್ಲ ಅವರಿಗೆ, ಸೊ ಅವರು ಕ್ಲೀನ್ ಮಾಡಿ ಇಟ್ಟಿರ್ತಾರೆ. ಎಸ್ ಗೈಸ್, ಹೊರಟ್ವಿ. ನಂಗೆ ಯಾಕೋ ಇವಾಗ ಇವಾಗ ಪಿಂಪಲ್ ಆಗ್ತಿದೆ ಅಲ್ಲ. ನಾನು, ಅಪ್ಪು, ಪ್ರಮೋದ್, ನಮ್ಮ ಮಾವ ಎಲ್ಲರೂ ಹೋಗ್ತಾ ಇದ್ವಿ. ನಾವು ಅಕಸ್ಮಾತ್ ಹೋಗ ಹೋಗೋಕ್ಕೆ ಆಗಲಿಲ್ಲ ಅನ್ನೋ ಟೈಮಲ್ಲಿ ನಮ್ಮ ಮಾವನೇ ಹೋಗಿ ಪೂಜೆ ಮಾಡ್ಕೊಂಡು ಬರ್ತಾಯಿದ್ರು. ಸೊ ಇವಾಗ ಆಗುತ್ತಲ್ಲ, ಆರಾಮ್ಸೆ ಹೋಗ್ಬಿಟ್ಟು ಬರ್ಬೋದು ಅಂದ್ಬಿಟ್ಟು ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಅಪ್ಪು ನಾನು ಜರ್ಕಿನ್ ಹಾಕೊಂಡ್ರೆ ಅವನು ಹಾಕೊಳ್ತಾನೆ, ನಾನು ಹಾಕೊಳ್ಳಿಲ್ಲ ಅಂದರೆ ಅವ್ನಿಗೆ ಹಾಕ್ದಾಗ ಅಳ್ತಾನೆ. ಎಂಥ ನನ್ನ ಮಗ ಗೊತ್ತಾ ಇವನು. ಎಸ್, ನಾವು ಶ್ರೀರಂಗಪಟ್ಟಣ ರೀಚ್ ಆದ್ವಿ. ಇಲ್ಲೇ ಅದು ಕಲ್ಲು ಪ್ರತಿಷ್ಠಾಪನೆ ಮಾಡಿರೋದು. ವಾಟರ್ ಗೇಟ್ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ. ಆ್ಯಂಡ್ ಇಲ್ಲಿ ನಾರ್ಮಲ್ ಟೈಮಲ್ಲಿ ಯಾರೂ ಬರೋಕ್ಕಾಗಲ್ಲ, because ಇಲ್ಲಿ ಪಾರ್ಟಿ ಎಲ್ಲ ಮಾಡ್ತಾರೆ, ಬರೀ ಗಂಡಸರೇ ಇರ್ತಾರೆ. ಆದ್ದರಿಂದ ನಾರ್ಮಲ್ ಟೈಮಲ್ಲಿ ಇಲ್ಲಿಗೆ ಬರೋಕ್ಕೆ ತುಂಬಾ ಹೆದರ್ತಾರೆ ಎಲ್ಲರೂ. ಈ ಟೈಮಲ್ಲಿ ಮಾತ್ರ ಜನ ಇರ್ತಾರೆ ಅನ್ನೋದಕ್ಕೋಸ್ಕರ ನಾವು ಈ ಟೈಮಲ್ಲಿ ಆರಾಮಾಗಿ ಬರ್ಬೋದು. ಆ್ಯಂಡ್ ನಾವು ಬರೋಷ್ಟರಲ್ಲೇ ತುಂಬ ಜನ ಪೂಜೆ ಮಾಡ್ಕೊಂಡು ಹೋಗಿದ್ರು. ಆ್ಯಂಡ್ ಅವ್ರ ಕಲ್ಲು ಇವ್ರ ಕಲ್ಲು ಅವ್ರ ಕಲ್ಲಿಗೆ ಪೂಜೆ ಮಾಡಬೇಕು ಆ ಥರ ಏನೂ ಇಲ್ಲ. ಸೊ ನಮ್ಮ ಕಲ್ಗೂ ಯಾರೋ ಪೂಜೆ ಮಾಡಿದರು, ಬಟ್ ನಮ್ಮದು ಏನು ಕಲ್ಲಿಗೆ ಸಂಪ್ರದಾಯ ನಮ್ಮದಿರುತ್ತೆ, ಅದನ್ನು ನಾವು ಮಾಡಲೇಬೇಕಲ್ಲ. ಸೊ ಅದಕ್ಕೆ ಅವ್ರು ಪೂಜೆ ಮಾಡಿರೋದೆಲ್ಲ ತೆಗೆದು ನಾವು ನೀಟಾಗಿ ನಮ್ಮ ಪ್ರಮೋದವ್ರ ಹೆಸರಲ್ಲಿ ಪ್ರತಿಷ್ಠಾಪನೆ ಮಾಡಿರೋದನ್ನ ನೀಟಾಗೆಲ್ಲ ತೊಳ್ಕೊಂಡು ಅದಕ್ಕೆಲ್ಲ ಕುಂಕುಮ ಇಟ್ಟು ವಸ್ತ್ರ ಹಾಕಿ ಅಷ್ಟು ಜನ ಪೂಜೆ ಮಾಡ್ಕೊಂಡು ಹೋದರು. ಬಟ್ ಅಷ್ಟು ಜನದಲ್ಲಿ ನನಗನ್ಸಿದ್ದು ನಾವು ಒಬ್ಬರನ್ನ ಇಷ್ಟೊಂದು ಚೆನ್ನಾಗಿ ಮಾಡಿದ್ದು ಅಂತ ಅನ್ನಿಸ್ತಾ ಇತ್ತು. ನಾನು ಪ್ರಮೋದ್ ಅವ್ರಿಗೆ ಹೇಳ್ತಾ ಇದ್ದೆ, ಇಷ್ಟು ನೀಟಾಗಿ ಯಾರು ಪೂಜೆನೇ ಮಾಡಲಿಲ್ವಲ್ಲ ಪಮ್ಮಿ, ನಾವು ಬಿಟ್ಟರು ಅಂತ. ನಾರ್ಮಲಾಗಿ ಬರ್ತಾರೆ, ಒಂದಿಷ್ಟು ಪೂಜೆ ಸಾಮಾನು ತರ್ತಾರೆ, ಒಂದೇ ಒಂದು ಚಿಕ್ಕ ಲೋಟದಲ್ಲಿ ಹಾಲು ತರ್ತಾರೆ, ಮುಗೀತು. ಅದು ಹಾಲು ಹೆಂಗೆ ಅಂದರೆ ಈ ಕಾಲು ಲೀಟ್ರಲ್ಲಿ ಅದು ಸ್ವಲ್ಪ ಹಾಕೋದೇ ಹೆಚ್ಚು ಅವರು, ಇನ್ನು ಮಿಕ್ಕಿದೆಲ್ಲ ಮತ್ತೆ ವಾಪಸ್ ಮನೆಗೆ ತೊಗೊಂಡೋಗ್ತಾರೆ. ನಾವು ತಂಪಾಗಲಿ ಅಂತಲೇ ಅದನ್ನು ಹಾಲನ್ನ ಹಾಕೋದು. ನಮ್ಗೆ ಯಾವುದೇ ಕಾಯಿಲೆ ಕಸಾರೆ ಬರಬಾರ್ದು, ನೀನು ತಂಪಾಗಿರಪ್ಪ, ನಮ್ಮನ್ನು ತಂಪಾಗಿ ನೋಡ್ಕೊ ಅಂತ ಹಾಕೋದು. ಅದರಲ್ಲೂ ಜಿಪುಣತನ ತೋರಿಸ್ತಾರಲ್ಲ ಅಂತ ನನಗೆ ಸಿಕ್ಕಾಪಟ್ಟೆ ನಗು ಬರ್ತಾಯಿತ್ತು. ಪ್ರಮೋದ್ ಅವರು ನೋಡ್ದ ಹೆಂಗೆ ಮಾಡ್ತಾರೆ ಪೂಜೆಗಳನ್ನ ಅಂದ್ಕೊಂಡೆಲ್ಲ ಹೇಳ್ತಾಯಿದ್ರು. ನಾವು ಯಾವಾಗಲೂ ವಸ್ತ್ರ ಎಲ್ಲ ತೊಗೊಂಡೋಗಿ ಚಿಗಲಿ ತೊಂಬಿಟ್ಟೆಲ್ಲ ಮಾಡಿಕೊಂಡು ಇದೇ ರೀತಿಯೇ ನಾವು ಮಾಡೋದು. ನಾವು ಹಿಂಗೇ ಮತ್ತೆ ಪ್ರಮೋದ್ ಅವ್ರು ಚಿಕ್ಕಮ್ಮ ಇದ್ದಾರೆ ಭಾಗ್ಯ ಆಂಟಿ ಅಂತ, ಸೊ ಅವ್ರದ್ದು ಆ ಕಡೆ ಕಲ್ಲಿತ್ತು, ಅವ್ರ ಕಲ್ಗೂ ನಾವು ಪೂಜೆ ಮಾಡಿದ್ವಿ. ಅಲ್ಲಿ ಅವರು ಅಷ್ಟೇ ಚಿಗಲಿ ತೊಂಬಿಟ್ಟೆಲ್ಲ ಮಾಡಿ ಅವರು ಚೆನ್ನಾಗಿ ಮಾಡ್ತಾರೆ. ನಾವು ಅದೇ ರೀತಿ ಹಳೆ ಕಾಲದಲ್ಲಿ ಹೆಂಗೆ ನಮ್ಮ ಅತ್ತೆ ನಡೆಸ್ಕೊಂಡು ಹೋಗ್ತಿದ್ರು, ಸೊ ಅದನ್ನೆಲ್ಲ ಸ್ವಲ್ಪ ಪ್ರಮೋದ್ ಅವರು ನನಗೆ ಹೇಳ್ಕೊಟ್ಟಿದ್ದಾರೆ, ಅದನ್ನು ನಡೆಸ್ಕೊಂಡು ಹೋಗ್ತೀನಿ. ಮಾಡೋಕ್ಕೆ ಬರಲ್ಲ ಚಿಗಲಿ ತೊಂಬಿಟ್ಟೆಲ್ಲ, ನನಗೆ ನಮ್ಮ ಮಮ್ಮಿ ಮಾಡಿಕೊಡ್ತಾಯಿದ್ರು ಪ್ರತಿ ವರ್ಷ. ಈ ವರ್ಷ ಪ್ರಮೋದ್ ಅವರು ನಾನೇ ಮಾಡ್ತೀನಿ ಅಂದ್ಬಿಟ್ಟು ಅವರೇ ಮಾಡಿದ್ದಾರೆ. ಇನ್ನು ಲಾಸ್ಟ್ ಇಯರ್ ಅದ್ರ ಲಾಸ್ಟ್ ಇಯರೆಲ್ಲ ನಮ್ಮ ಮಮ್ಮಿ ಹತ್ರನೇ ಕರ್ಸಿಸಿ ಮಾಡಿಸ್ಕೊಳ್ಳೋದು, ಇಲ್ಲಾಂದರೆ ಊರಿಗೆ ಹೋಗಿ ಅಲ್ಲಿಂದ ಮಾಡಿಸ್ಕೊಂಡು ತೊಗೊಂಬರೋದು, ಈ ಥರ ಮಾಡ್ತಾಯಿದ್ವಿ. ಇದು ಎಲ್ಲ ಕಲಿಬೇಕು, ಚಿಗಲಿ ತೊಂಬಿಟ್ಟು ಮಾಡೋದೆಲ್ಲ ಕಲಿಬೇಕು ನಾನು. ಸೊ ಅದೆಲ್ಲ ಕಲಿತ್ರೆ ಕಂಪ್ಲೀಟಾಗಿ ಕಲ್ತಿದ್ದೀನಿ ಅಂತ. ಇವಾಗ ಒಂದು ಅರ್ಧಂಬರ್ಧ ನಂಗೆ ಹಿಂಗೆ ಮಾಡಬೇಕು ಅನ್ನೋದು ಗೊತ್ತು, ಆದರೆ ಕಂಪ್ಲೀಟಾಗಿ ಇಷ್ಟೇ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಸೊ ಇವಾಗೆಲ್ಲ ಪೂಜೆ ಮಾಡಿ ಏನೋ ಒಂಥರ ಕೂಲು ಸಮಾಧಾನ ಆಯಿತು. ನಮ್ಮ ಮಮ್ಮಿ ನೀನು ಮಾಡಲೇಬೇಕು, ಮಗು ಆರೋಗ್ಯವಾಗಿ ಹೆಲ್ತಿಯಾಗಿ ಬರಬೇಕು ಅಂದ್ಬಿಟ್ಟು ಕೇಳ್ಕೊಂಡು ಮಾಡಬೇಕು, ಹೋಗದೆ ಮಲ್ಕೊಂಬಿಟ್ಟಿಯಾ ಅಂತ ಹೇಳಿದರು. ಸುಮ್ಮನೆ ಕಾಲ್ ಮಾಡಿದ್ರಲ್ಲ ಅವಾಗ ಹೇಳ್ತಾ ಇದ್ದೆ ನಾನು, ಇಲ್ಲ ಮಮ್ಮಿ ಹೋಗಲಿಲ್ಲ ಮಲ್ಕೊಬಿಟ್ಟಿದ್ದೆ ಅಂತ. ಅಯ್ಯೋ ನಾನು ಎದ್ದೊಳಿಸ್ಬೇಕಿತ್ತು ಅಂತಿದ್ರು ನಮ್ಮಮ್ಮ. ಬಟ್ ಅವ್ರು ಕಾಲ್ ಮಾಡಿದಾಗ ಆಲ್ರೆಡಿ ಪೂಜೆ ಮಾಡಿ ನಾವು ಆನ್ the way return ಆಗ್ತಾಯಿದ್ವಿ, ಅವಾಗ ಕಾಲ್ ಮಾಡಿದರು ನಮ್ಮಮ್ಮಿ. ಪ್ರಮೋದ್ ಅವ್ರು ಐದು ಗಂಟೆಗೆ ಎದ್ದು ಎಲ್ಲ ಕೆಲಸನ ಮುಗಿಸಿ ಆಮೇಲೆ ನಮ್ಮನ್ನ ಎದ್ದೇಳ್ಸಿದ್ರು. ಅವರು ಇದರಲ್ಲೂ ಅಷ್ಟೇ, ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬದಲ್ಲೂ ನನಗೆ ಅವ್ರು ಜಾಸ್ತಿ ಡಿಸ್ಟರ್ಬ್ ಮಾಡಲಿಲ್ಲ, ಅವಳಿಗಾಗಲ್ಲ ಅಂದ್ಬಿಟ್ಟು ನನಗೆ ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡ್ತಾರೆ. ಅವರೆಲ್ಲ ಮಾಡಿಕೊಂಡು ನನಗೆ ಜಸ್ಟು ಫ್ರೆಶ್ ಅಪ್ ಆಗಿ ಬಂದು ನಾನು ರೆಡಿಯಾಗಿ ಹೊರಡ್ಬೇಕು, ಆ ಥರ ರೆಡಿ ಮಾಡಿಬಿಟ್ಟಿರ್ತಾರೆ. ಅಪ್ಪು ಅಂತೂ ಅಲ್ಲಿ ಸಿಕ್ಕಾಪಟ್ಟೆ ಟಾರ್ಚರ್ ಕೊಡ್ತಾಯಿದ್ದ.
ಸುಮ್ಮನೆ ನಿಂತ್ಕೊಳ್ಳೋ ಅಂದರೂ ನಿಂತ್ಕೋತಿರ್ಲಿಲ್ಲ. ಅದು ಮುಟ್ಟೋದು, ಇದು ಮುಟ್ಟೋದು, ಫುಲ್ ಗಲೀಜು ಮಾಡ್ಕೊಳ್ಳೋದು, ಕಾಲು ಗಲೀಜು ಮಾಡ್ಕೊಳ್ಳೋದು, ಇಪ್ಪತ್ತು ಸಲ ಕೈ ತೊಳೆಯೋದು. ನಮಗಂತೂ ಸಾಕು ಬೇಕು ಮಾಡಿಬಿಟ್ಟ. ನನಗೆ ಹೊಡಿಯೋಂಗಿಲ್ಲ, ಬಿಡೋಂಗಿಲ್ಲ, ಅಲ್ಲೆಲ್ಲ ಜನ ಇದ್ದಾರೆ, ಅಯ್ಯೋ ಏನು ಅನ್ಕೋತಾರೋ ಏನೋ ಅಂದ್ಬಿಟ್ಟು ಎಲ್ಲ ಕಚ್ಕೊಂಡಿದ್ದೆ. ಅವನು ಏನಂದರೆ ಹೊಡಿಯೋಕೆ ಬಂದುಬಿಟ್ರೆ ಗೈಸ್ ಓಡ್ಬಿಡ್ತಾನೆ. ಏನಕ್ಕೆ ಅಂದರೆ ನಾನು ಓಡೋಕ್ಕಾಗಲ್ಲ ಅಂತ ಅವ್ನಿಗೆ ಗೊತ್ತಲ್ಲ, ಸೊ ಅವಳು ಓಡೋಕ್ಕೆ ಬರೋಕ್ಕಾಗಲ್ವಲ್ಲ ಅಂದ್ಬಿಟ್ಟು ಅವನು ಓಡ್ಬಿಡ್ತಾನೆ. ನನಗೆ ನಗು ಅದನ್ನು ಈಗಲೂ ನೆನೆಸ್ಕೊಂಡ್ರೆ ಮನೇಲಿ ನಗ್ತಾ ಇರ್ತೀವಿ. ನಾನು ಏನಾರು ಹೊಡಿಯೋಕೆ ಹೋದಾಗ ಓಡ್ಬಿಟ್ರೆ ಅವನು ನಂಗೆ ನಗುನೇ ಬಂದ್ಬಿಡುತ್ತೆ, ಕೋಪನೇ ಹೊರ್ಟೋಗ್ಬಿಡುತ್ತೆ. ಅಪ್ಪುಗೆ ಹೊಡಿಬೇಡಿ ಅಂತ ಹೇಳ್ತಾಯಿದ್ರಿ, because ಅವನು ಕಲಿಬೇಕಲ್ವಾ. ನೆಕ್ಸ್ಟ್ ಈಗ ಪಾಪು ಬರೋದಕ್ಕೆ ಅವನು ಅದಕ್ಕೆ ಹೋಗ್ಬಿಟ್ಟು ಏನಾದರೂ ಮಾಡಿಬಿಟ್ರೆ, ಹೊಡೆದ್ಬಿಟ್ರೆ, ಗಿಂಡ್ಬಿಟ್ರೆ, ನಮ್ಮ ಏನಾದರೂ ಮಾಡಿಬಿಟ್ರೆ ಈಗಲಿಂದನೇ ಅವನಿಗೆ ನಾವು ಗೈಡ್ ಮಾಡಬೇಕು, ಕಲಿಸ್ಬೇಕು ಅನ್ನೋದಕ್ಕೋಸ್ಕರ ಅವ್ನಿಗೆ ಎಚ್ಚರಿಕೆ ಕೊಡ್ತೀವಿ. ಹೊಡಿಯೋದು ಕಡಿಮೆ, ಹೊಡಿಯೋಕೆ ಹೋದ್ರೆ ಅವ್ನು ತಪ್ಪಿಸ್ಕೊಂಡೇ ಬಿಡ್ತಾನೆ. ಸೊ ಆನ್ the way ಹೋಗ್ತಾ ಹಂಗೆ ಟಿಫನ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಎಲ್ಲರೂ ಟಿಫನ್ ಮಾಡ್ತಾಯಿದ್ದೀವಿ. ಎಸ್ ಗೈಸ್, ಆವಾಗಲೇ ಪೂಜೆ ಮುಗಿಸ್ಕೊಂಡು ಬಂದ್ವಿ ನಾವು. ಆ್ಯಕ್ಚುಲಿ ನಾನು ಒಂದಷ್ಟು ವೀಡಿಯೋಗಳು ಮಾಡಬೇಕಿತ್ತು, ಪೆಂಡಿಂಗ್ ಉಳಿಸ್ಕೊಂಬಿಟ್ಟಿದ್ದೆ. ನನಗೂ ಹೆಲ್ತ್ ವೇರಿಯೇಷನ್ ಆಗ್ತಿತ್ತಲ್ಲ ಅಂದ್ಬಿಟ್ಟು ಪೆಂಡಿಂಗ್ ಉಳಿಸ್ಕೊಂಬಿಟ್ಟಿದ್ದೆ. ಆ್ಯಂಡ್ ಈ ಇತ್ತೀಚೆಗೆ ಒಂದು ಸ್ವಲ್ಪ ಬಿಸ್ನೆಸ್ ಕಡೆ ಕಡಿಮೆ ಮಾಡಿದ್ದೀನಿ, ಯಾಕಂದರೆ ಹೆಲ್ತ್ ಇಶ್ಯೂ ವೇರಿಯೇಷನ್ ಆಗ್ತಾ ಇರೋದ್ರಿಂದ ನಾನು ನೋಡ್ಕೊಳಕ್ಕೆ ಆಗ್ತಾಯಿಲ್ಲ. ಆ್ಯಂಡ್ ಕೊಲಾಬ್ರೇಷನ್ಗಳು ಬರ್ತಾ ಇರುತ್ತಲ್ಲ, ಸೊ ಅದು ಸೀಸನ್ ಗೈಸ್, ಎಲ್ಲ ಟೈಮಲ್ಲೂ ನಮಗೆ ಕೊಲಾಬ್ರೇಷನ್ಸ್ ಇರಲ್ಲ, ಯಾವ್ಯಾವ ಟೈಮಲ್ಲಿ ಬರುತ್ತೆ ಅದನ್ನು ಯೂಟಿಲೈಸ್ ಮಾಡ್ಕೊಂಬಿಡ್ಬೇಕು. ಸೊ ಅದಕ್ಕೆ ಸ್ವಲ್ಪ ಎಲ್ಲ ಪ್ರಾಡಕ್ಟ್ ಎಲ್ಲ ಪೆಂಡಿಂಗ್ ಇತ್ತಲ್ವ, ಅದಕ್ಕೆ ಮುಗಿಸ್ಕೊಂಬಿಡೋಣ ಅಂದ್ಬಿಟ್ಟು ಇವತ್ತು ಎರಡು ಮುಗಿಸಿದ್ದೀನಿ. ಆ್ಯಂಡ್ ನಾಳೆ ಒಂದು ಎರಡು ಮುಗಿಸ್ಕೊಂಡು ಕಂಪ್ಲೀಟ್ ಎಕ್ಸ್ಪೆಕ್ಟೇಷನ್ದು ಪಾಪುದೆಲ್ಲ ಬಂದಿದೆಯಲ್ಲ, ಸೊ ಅದು ಮತ್ತು ಇನ್ನೊಂದು ಬಂದಿದೆ, ಅದು ಎಲ್ಲ ಮುಗಿಸ್ಕೊಳ್ಳೋಣ. ಅದಾದಮೇಲೆ ಕುಕ್ಕರ್ ಕೇಳಿದ್ನಲ್ಲ, ಅವರನ್ನು ಕಳಿಸ್ಕೊಡ್ತಾ ಇದ್ದಾರೆ. ಇವತ್ತು ನಮಗೆ ಕುಕ್ಕರ್ ಕೂಡ ರಿಸೀವ್ ಆಗುತ್ತೆ. ಆ್ಯಂಡ್ ಇನ್ನೊಂದು ಪ್ರಾಡಕ್ಟು ರಿಸೀವ್ ಆಗಿದೆ ಆಲ್ರೆಡಿ, ಮುಂಚೆನೇ ಮಾಡಿದೆ ಅದು. ನಂದು ವ್ಯೂಸ್ ಬಂದು ಹಂಡ್ರೆಡ್ ಕೆ ಪ್ಲಸ್ ಓಡಿತ್ತು ಶಾರ್ಟ್ಸ್ ವೀಡಿಯೋದಲ್ಲಿ. ಸೊ ಅಗೇನ್ ಅದೇ ಬಂದಿದೆ ಪ್ರಮೋಷನ್ಗೆ ಇವಾಗ ಇವಾಗ ತಾನೇ ರಿಸೀವ್ ಆಯಿತು ನನಗೆ. ಆ್ಯಂಡ್ ಎಲ್ಲ ಪೆಂಡಿಂಗ್ ಉಳಿಸ್ಕೊಂಬಿಟ್ರೆ ಅದು ಇದು ಬಿಸ್ನೆಸ್ ಎಲ್ಲ ನನಗೆ ಇನ್ನು ತಲೆಗೆ ಇದಾಗಿ ಟೆನ್ಷನ್ ತೊಗೊಂಡು ಸುಮ್ಮನೆ ತಲೆನೋವು, ಹಾಸ್ಪಿಟಲ್ಗೆ ಅಡ್ಮಿಂಟ್ ಆಗೋದು ಇವೆಲ್ಲ ಬೇಡ ಅಂತ ಸ್ವಲ್ಪ ಯಾವುದು ಸೀಸನ್ ಇರುತ್ತೆ ಅದನ್ನು ಬೇಗ ಮಾಡ್ಕೊಂಬಿಡೋಣ, ಆಮೇಲೆ ಬೇಕಾದ್ರೆ ಬಿಸ್ನೆಸ್ ಕಡೆ ಕಾನ್ಸಂಟ್ರೇಷನ್ ಮಾಡೋಣ ಅಂದ್ಬಿಟ್ಟು ಇನ್ನೂ ಮಾಡಿಲ್ಲ. ಒಂದಷ್ಟು ಆರ್ಡರೆಲ್ಲ ಆಗಿದೆ, ಅವ್ರಿಗೆ ಯಾರಿಗೂ ಡಿಸ್ಪ್ಯಾಚ್ ಮಾಡಿಲ್ಲ. ಸೊ ಎಲ್ಲ ಇಲ್ಲೇ ಇಟ್ಟಿದ್ದೀನಿ, ಆದಷ್ಟು ಬೇಗ ಅವ್ರಿಗೂ ಡಿಸ್ಪ್ಯಾಚ್ ಮಾಡಿ ಪ್ರಾಡಕ್ಟ್ಗಳನ್ನ ರಿಸೀವ್ ಆಗಂಗೆ ಮಾಡಬೇಕು. ತುಂಬ ಡಿಲೇ ಆಗ್ತಿದೆ ಪ್ರಾಡಕ್ಟ್ಗಳು. ನನ್ನ ಸಬ್ಸ್ಕ್ರೈಬರ್ ಯಾರಾದರೂ ಅದರಲ್ಲಿ ಆರ್ಡರ್ ಮಾಡಿದರೆ ಕ್ಷಮೆ ಇರಲಿ, ಲೇಟ್ ಆಗ್ತಿದೆ ಪಾರ್ಸೆಲ್ಲು, ಅರ್ಥ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಡ್ರೆಸ್ ಚೇಂಜ್ ಮಾಡಿದೆ, ಬೇರೆದು ಇನ್ನೊಂದು ಮಾಡಬೇಕಿತ್ತಲ್ಲ ಅಂದ್ಬಿಟ್ಟು.
ಹ್ಞೂ ಇವಾಗ ಏನಿಲ್ಲ ಗೈಸ್, ಆರಾಮಾಗಿ ರೆಸ್ಟ್ ಮಾಡೋದೆ. ಇವಾಗ ಜಾಸ್ತಿ ಹೊರಗಡೆ ಹೋಗ್ತಾ ಇಲ್ಲ, because ಆಗಲ್ಲ, ಬ್ಯಾಕ್ ಪೇಯ್ನ್ ಬರ್ತಿದೆ ದಿನೇ ದಿನೇ ಕಳೀತಾ. ಪ್ರಮೋದ್ ಅವರು ಚಿನಿ ಹೋದ ವಾರ ತಾನೇ ದೇವಸ್ಥಾನಕ್ಕೆ ಹೋಗಿದ್ವಿ ನೋಡಿದ್ರೆ ಆಲೇ ಸಂಡೇ ಬಂದ್ಬಿಡ್ತಲ್ಲಮ್ಮ ಅಂತಿದ್ರು. ಅದೆಷ್ಟು ಬೇಗ ದಿನಗಳು ಉರುಳ್ತಾ ಇದೆಯೋ ನನಗಂತೂ ಗೊತ್ತಿಲ್ಲ. ಹಿಂಗೆ ಕಣ್ಣು ಮುಚ್ಚಿ ಕಣ್ಣು ಬಿಡೋಷ್ಟ್ರಲ್ಲಿ ಒಂದು ವಾರ ಕಳೀತಾ ಇದೆ. ಮೈ ಗಾಡ್ ಅನ್ನಿಸ್ತಾ ಇದೆ. ಎಸ್ ಗೈಸ್, ಈಗ ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ ನಾನು. ಮೊದಲು ಲೆಗ್ಗಿನ್ಸ್ ತೆಗಿಬೇಕು, ಇಲ್ಲ ಅಂದರೆ ಅದು ಟೈಟ್ ಆಗೋದೇ ಇಲ್ಲ ನಮಗೆ. ಕುರ್ತೀಸ್ ಎಲ್ಲ ಇವಾಗ ಕಂಫರ್ಟಬಲ್ ಆಗಿದೆ, ದೊಡ್ಡ ಸೈಜ್ಗಳು ಕಳಿಸ್ಕೊಟ್ಟಿದ್ದಾರೆ. ಹಾಕಿರಲಿಲ್ಲ, ಇವಾಗ ಹಾಕಿದ್ದೀನಿ. ಆ್ಯಂಡ್ ಚೆನ್ನಾಗಿ ಕುತ್ಕೊಳ್ತಾ ಇದೆ. ಅಪ್ಪು ಎಷ್ಟು ಹೇಳಿದ್ರು ಮೊಬೈಲ್ ನೋಡೋದು ಬಿಡಲ್ಲ. ಅವ್ನಿಗೆ ಎಷ್ಟು ಉಗಿದ್ರು ಎಷ್ಟು ಹೊಡೆದ್ರು ಅವನಿಗೆ ಮಾನ ಮರ್ಯಾದೆ ಇಲ್ಲ. ನೋಡಿ ಮುಸುಡಿನ. ಪ್ರಮೋದ್ ಅವ್ರು ಆಲ್ರೆಡಿ ವರ್ಕಿಗೆ ಆವಾಗಲೇ ಕುತ್ಕೊಂಡ್ಬಿಟ್ರು. ಸ್ವಲ್ಪ ಬೇಗ ಬೇಗ ವೀಡಿಯೋ ಮಾಡಿಬಿಡಮ್ಮ ಅಂದ್ಬಿಟ್ಟು ಬೇಗ ಮಾಡಿಕೊಟ್ಬಿಟ್ಟು ನನಗೂ ಕೂರಿಸಿದ್ರು. ಮನೆಯೆಲ್ಲ ಅರ್ಗಿ ಇಟ್ಟಿದ್ದಾನೆ ನನ್ನ ಮಗ. ಎಷ್ಟೇ ನೀಟ್ ಮಾಡಿದ್ರೂ ಅರ್ಗಿಡೋದೆ ಅವನು ಗೈಸ್. ಎಸ್ ಗೈಸ್, ಪಾರ್ಸಲ್ ಬಂತು. ಜಿಪ್ನೂರ್ ಥರ ನಾವು ಹೇಳಿದ್ವಿ ಗೈಸ್, ಮೂರು ಕುಕ್ಕರ್ ಕಳಿಸಿ ಅಂತ. ಈಗ ನೋಡಿದ್ರೆ ಒಂದೇ ಒಂದು ಕುಕ್ಕರ್ ಇರಂಗೆ ಕಾಣ್ತಾ ಇದೆ. ನೋಡೋಣ.
ಹಾಂ, ಇನ್ನೊಂದು ಇದು ಯಾವುದು ಡ್ರೆಸ್ ಇದು?
ಇದು ಸೋನುದು ಗೈಸ್. ನಮ್ಮ ಸೋನು ನಿಜವಾಗ ಹಿಂಗೆ ಹಿಂಗೆ ಬರ್ತಾನೆ. ಭೂಮಿಕಾ ಟಿ ವಿಯ ಕಳ್ಳ, ಹೊಟ್ಟೆ ಗಿಟ್ಟೆ ಎಲ್ಲ ಸೇಮ್ ಹಿಂಗೆ ಇರುತ್ತೆ ನಮ್ಮ ಸೋನುಗೆ.
ಸೋನು ಡ್ರೆಸ್ಸಾ ಇದು?
ಹಾಂ, ಅವ್ನು ಬಂದಾಗಿದೆ ಜಾಸ್ತಿ ಹಾಕೊಳ್ಳೋದು, ಅದಕ್ಕೆ ಹೇಳ್ತಾ ಇದ್ದೀನಿ.
ನಂದಿದು.
ಅಣ್ಣ ಅವ್ನು ಬಂದಾಗಿದೆ ಯಾಕತ್ತನ. ಸೊ ನನಗೆ ಆಮೇಲೆ ಹೊಟ್ಟೆನೂ ಹಿಂಗೆ ಸೇಮ್ ಅವನಿಗಿರೋದು ಇದೆಲ್ಲ ನೋಡ್ಬಿಟ್ಟು ಇವತ್ತು. ಆಮೇಲೆ ಚಡ್ಡಿನೂ ಅಷ್ಟೇ ನಂಗೆ ಕಂಫರ್ಟಬಲ್ ಇದೆ. ಪ್ರಮೋದವ್ರು ಹೇಳ್ತಾಯಿದ್ರು ಇದನ್ನ ನಾಲ್ಕು ತೊಗೊಂಬಿಡೋಣ, ಇಲ್ಲಾಂದರೆ ಕಚ್ಚಾಡ್ತೀವಿ ಅಂತ. ಸೊ ನನಗೆ ಇದು ಕಂಫರ್ಟಬಲ್ ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ಅವ್ರದ್ದೇ ಹಾಕೋತಾ ಇದ್ದೀನಿ, ಪರವಾಗಿಲ್ಲ ಹಾಕೋ ಅಂತ ಅಂದರು. ಮತ್ತು ನನಗೆ ಟೈಟ್ ಅನಿಸಲ್ಲ ಚಡ್ಡಿ ಹಾಕಿದಾಗ, ಆರಾಮಾಗಿರ್ತೀನಿ. ಇನ್ನೊಂದು ನಾಲ್ಕು ತರೋಣ ಬಿಡು, ಪರವಾಗಿಲ್ಲ ಹಾಕೋ.
ಸಾಕು ಹಂಗೆ ಇದು ಬಾಕ್ಸ್ ಎಳ್ಕೊ ಸಾಕು.
ಬರ್ತಾ ಇಲ್ಲ ಪಮ್ಮಿ, ಅದೇ ಪಮ್ಮಿ ಜಿಪ್ನೂರು ಓದು ಕೊಟ್ಟವ್ರೆ.
ಹೇಳಿ
ಇದು ಕೊಡ್ದೋಗಿರೋ ಆಗೋದಾಗ ಅದಕ್ಕೆ ವೀಡಿಯೋ ಮಾಡಿದ್ರೆ ಆಗೋದು.
ಬಿಡು, ಎಕ್ಸ್ಟ್ರಾ ನಾವು ಕೇಳಿದ್ಕೆ ಇನ್ನೊಂದಾರು ಬಂತಲ್ಲ, ಇಲ್ಲಾಂದ್ರೆ ಅದು ಬರ್ತಾ ಇರಲಿಲ್ಲ ನಾವು ಕೇಳಲಿಲ್ಲ ಅಂದರೆ. ಅದರಲ್ಲೇ ಜಯನ್ ಸರ್
ಅವ್ರಿಗೆ ಮೆನ್ಷನ್ ಮಾಡಿದ್ವಲ್ಲ ಪಮ್ಮಿ ನಾವು ಮೂರು ಕುಕ್ಕರ್ ಅಂತ ಇಟ್ಟಿದ್ವಿ.
ಹಾಯ್ ಒಂದೆರಡು
ಚೆನ್ನಾಗಿದೆ, ದೊಡ್ಡದು ಕೊಡಬೇಕು.
ಕ್ವಾಲಿಟಿ ಆಸಮ್ ಅವ್ರದ್ದು.
ಅಮ್ಮ ಇನ್ನೊಂದು
ಕ್ವಾಲಿಟಿ ಚೆನ್ನಾಗಿದೆ ಅವ್ರದ್ದು, ಕ್ವಾಲಿಟಿ ಮಾತ್ರ.
ಇನ್ನೊಂದು
ಏದು ವಿಜಿದು ಮುಚ್ಚೋದು ಕ್ವಾಲಿಟಿ ಅವ್ರದ್ದು ಮಾತಾಡೋಂಗಿಲ್ಲ ಬಿಡು, ಅಷ್ಟು ಚೆನ್ನಾಗಿದೆ.
ಅದೆಲ್ಲ ಮುಚ್ಚೋದಲ್ಲ.
ಯಾವ ಕಾಲಕ್ಕೂ ಏನಾಗಲ್ಲ ಪಮ್ಮಿ, ಇದ್ರ ಮೇಲೆ ಇಡ್ಬೋದು.
ಕೊಡಿಲ್ಲ ಇಂಡಕ್ಷನು. ಇಂಡಕ್ಷನ್ ನಮ್ಮ ಮನೇಲಿ ಇಲ್ವೇ ಇಲ್ವಲ್ಲ.
ವೆಯ್ಟ್ ಇದೆ. ನಮ್ಮ ಮಮ್ಮಿ ಎತ್ಕೊಂಡು ಹೊರ್ಟೋಗ್ಬಿಟ್ಟು ಎರಡು ಇಟ್ಕೊಬಿಟ್ಟಾರ ಗೈಸ್. ನಮ್ಮದು ಎತ್ತಿಟ್ಕೊಂಡು ಹೊರ್ಟೋಗ್ಬಿಟ್ಟವ್ರೆ, ಪ್ರಮೋದ್ ಅವ್ರದ್ದು ಎತ್ಕೊಂಡು.
ಅದು ಓಪನ್ ಮಾಡು ಕ್ಯಾಪು. ಆದರೆ ಇದ್ರದ್ದು ಲೆಡ್ ಚೆನ್ನಾಗಿದೆ.
ಹ್ಞೂ ಕರೆಕ್ಟ್ ಅಲ್ಲ? ಇಲ್ಲ ಪಮ್ಮಿ, ಅದು ಬಂದಿಲ್ಲ. ವಿಡಿಯೋದಲ್ಲಿ ತೋರಿಸೋದಿಲ್ಲ, ಹಂಗೆ ಬಂದಿಲ್ಲ. ಈ ವಿಷನ್ ನೋಡಿ ಹೆಂಗಿದೆ, ವೆಯ್ಟ್ ನೋಡು. ನಾವು ನೋಡಿದ್ವಲ್ಲ ವಿಡಿಯೋದಲ್ಲಿ, ಹಂಗಿಲ್ಲ ಅದು.
ಹ್ಞೂ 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 I S I mark ಇಲ್ಲಿದೆ.
ಹಾಂ, ಚೆನ್ನಾಗಿದೆ ಕೊಡಿ. ಎಸ್ ಗೈಸ್, ನಾನಿವಾಗ ಕಡಲೆಕಾಳು ನೆನೆ ಹಾಕಿದ್ರು, ನಾನೇ ಮಾಡೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಪ್ರಮೋದ್ ಅವರು ಎದ್ರು, ಮಲಗಿದ್ರಲ್ಲ, ಎದ್ರು ಶುಂಠಿ ಬೆಳ್ಳುಳ್ಳಿ ಇರಲಿಲ್ಲ. ಯಾಕಂದರೆ ನಾವು ಹೊರಗಡೆ ಜಾಸ್ತಿ ಹೋಗ್ತಿಲ್ವಲ್ಲ, ತರಕಾರಿನೇ ತರೋಕ್ಕಾಗ್ತಿಲ್ಲ ಗೈಸ್. ಅಟ್ಲೀಸ್ಟ್ ನಾಳೆ ಹೋಗಿ ತರಬೇಕಿಲ್ಲ ಅಂದರೆ ನಮ್ಮ ಮಮ್ಮಿ ಬರ್ತಾರಲ್ಲ, ಏನು ತರಕಾರಿನೇ ಇಲ್ವಲ್ಲ ಅಡುಗೆ ಮಾಡೋಕ್ಕೆ ಅಂತಾರೆ. ನಮ್ಮ ಮಮ್ಮಿ ಬರ್ತಾ ಇದ್ದಾರೆ ನಾಳೆ. ನಾನು ಬೆಂಗ್ಳೂರಿಗೆ ಹೋಗಬೇಕು ಮಂಡೇ, ಏನೋ ಬಾಂಡ್ ಹಾಕ್ಬೇಕಂತೆ ನಾನೇನ, ಸೊ ಅದಕ್ಕೆ ಅಲ್ಲಿಗೆ ಹೋಗಬೇಕು. ಅದಕ್ಕೆ ಮಮ್ಮಿ ಬರ್ತಾರೆ. ನೋಡಿ ಪ್ರಮೋದ್ ಅವ್ರ ಐಡಿಯಾ ಏನಂದರೆ, ಅಪ್ಪು ಮಲಗಿದ್ದಾನೆ, ಅವ್ನು ಎದ್ದು ಎದ್ದೇಳೋಷ್ಟ್ರಲ್ಲಿ ಬಂದ್ಬಿಡೋಣ, ಇದೆಲ್ಲ ತೊಗೊಂಡು ಅಂದ್ಬಿಟ್ಟು ಇಲ್ಲೇ ನಮ್ಮ ಏರಿಯಾದಲ್ಲೇ ತಂದರು. ಅಪ್ಪು ಬಂದರೆ ಎಷ್ಟಾಗುತ್ತೆ mummy extra?
Extra hundred rupees tax.
ಸದ್ಯಪ್ಪ ನೂರು ರೂಪಾಯಿ ಉಳಿತು ಅಂದ್ಕೊಂಡು ಬಂದರು. ಸದ್ಯ ನನಗೆ ಬೇರೆ ಭಯ ಆಗ್ತಿತ್ತು, ಅವನೆಲ್ಲ ಎದ್ಬಿಟ್ಟು ನನ್ನ ಬಿಟ್ಬಿಟ್ಟು ಹೊಟ್ಟೋಗಿದೆ ಪಪ್ಪ ಅಂದ್ಬಿಟ್ಟು ಅಳ್ತಾ ಇರ್ತಾನೆ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವ್ರು ಬಂದ ತಕ್ಷಣ ಶುಂಠಿ ಬೆಳ್ಳುಳ್ಳಿ ಮತ್ತು ಸಾಂಬಾರು ಸೊಪ್ಪು ಹಾಕ್ಬಿಡೋಣ ಅಂದ್ಬಿಟ್ಟು ಕಾಯ್ತಾ ಇದ್ದೆ, ಬಂದರು. ನಾನು ಮಾಡೋದು ಇಷ್ಟ ಅಲ್ವಾ ನಿನಗೆ?
ಮೆಂತ್ಯ ಸೊಪ್ಪು ತಂದಿದ್ದೀನಿ ನೋಡು.
ಮೆಂತ್ಯ ಸೊಪ್ಪು ಹಾಕಂಗಿಲ್ಲ ಅದಕ್ಕೆ.
ಆಡ್ಸೋಕ್ಕಲ್ಲ, ಆಮೇಲಿಂದ. ಕಸ್ತೂರಿ ಮೇಥಿ ಹಾಕ್ತೀಯಲ್ಲ ನೀನು, ಅದಕ್ಕೆ ಮೆಂತ್ಯ ಸೊಪ್ಪು ನಾನು ಹಾಕ್ತೀನಿ.
ನಾನು ಹಾಕಲ್ಲ, ನೀನು ಹಾಕೋದು.
ಐರನ್ ಮೆಂತ್ಯ ಸೊಪ್ಪು.
ಸಾಂಬಾರು ನೋಡಿ ಗೈಸ್, ಐದು ನಿಮಿಷಕ್ಕೆ ಮಾಡ್ತೀನಿ ನಾನು. ಮಮ್ಮಿ ಖಾರ ಪುಡಿ ತರಕ್ಕೆ ಹೇಳ.
ಇದು ಮಾಡುವಾಗಲೇ ಘಮ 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 ಅಂತ ಇರುತ್ತೆ.
ನಾಳೆಗೆ ಚಪಾತಿ.
ಇದಕ್ಕೆ ಚಿನಿ, ಹೀಟಲ್ವಾ?
ಹ್ಞೂ.
ನಾನು ಜಾಸ್ತಿ ಚಪಾತಿ ತಿಂತಾ ಇದ್ದೀನಿ ಅನ್ನಿಸ್ತಿಲ್ವಾ?
ರೊಟ್ಟಿ ಹಾಕ್ಬಿಡು ಇಲ್ಲ ಅಂದರೆ.
ರೊಟ್ಟಿ ಹಾಕ್ಬಿಡ್ತೀನಿ. ಖರೆ, ಇತ್ತೀಚೆಗೆ ನಾವು ಜಾಸ್ತಿ ಚಪಾತಿ ಮಾಡ್ತಾ ಇದ್ದೀವಿ ಗೈಸ್. ನಮಗೆ ಸುಮ್ಮನೆ ಎಡವಟ್ಟಾದರೆ ಕಷ್ಟ. ಹೀಟಿನ ಪದಾರ್ಥ ತಿನ್ನಬಾರ್ದು ಅಂತ ಅವರು ಇವತ್ತು ಚಿಗ್ಲಿ. ಎಸ್ ಗೈಸ್, ನಾನು ವಿಡಿಯೋ ಎಂಡ್ ಮಾಡೋದೇ ಮರ್ತೋಗಿದೆ, ಟೈಮ್ ಆಗೋಗಿತ್ತು. ಅದಕ್ಕೆ ಇದರಲ್ಲೇ ಕಟ್ ಮಾಡಿ ವಾಯ್ಸ್ ಮ್ಯೂಟ್ ಮಾಡಿ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನಲ್ಲಿ ಏನು ಮಾಡ್ತಾ ಇದ್ದೀನಿ, ನೀವು ಎಲ್ಲ ಹೆಂಗೆ ಮಾಡಿದ್ರಿ ಪೂಜೆನ ಅಂತ ಕಮೆಂಟ್ ಮಾಡಿ. And thank you, love you all, bye.